ಎಲ್ರಿಗೂ ನಮಸ್ಕಾರ. Shantveer DYSP Jamkhandi. ಆತ್ಮೀಯರೇ, ಇದೇ ಫೆಬ್ರವರಿ 22, 23, 24 3 ದಿನಗಳ ಕಾಲ ರನ್ನ ಹುಟ್ಟಿರ್ತಕ್ಕಂಥ ಊರು ಬೆಳಗಲಿಯಲ್ಲಿ ಮತ್ತು ರನ್ನ ನಾಡು ಮುಧೋಳದಲ್ಲಿ 3 ದಿನಗಳ ಕಾಲ ರನ್ನ ವೈಭವನ ಅದ್ಧೂರಿಯಾಗಿ ಆಚರಣೆ ಮಾಡೋದಕ್ಕೆ ಈಗಾಗಲೇ ಸರ್ಕಾರ ಮತ್ತು ಜಿಲ್ಲಾಡಳಿತ ಸಜ್ಜಾಗಿದೆ. ಅದಕ್ಕಾಗಿಯೇ ನಮ್ಮದು ಪೊಲೀಸ್ ಇಲಾಖೆಯೂ ಸಹ ಎಲ್ಲ ಆಯಾಮಗಳಲ್ಲಿ ನಾವು ತಯಾರಾಗಿದ್ದೇವೆ. ಮೊದಲಿಗೆ ನಿಮ್ಮೆಲ್ಲರಿಗೂ ಸಹ ನಾನು ನಮ್ಮ ಜಿಲ್ಲೆ ಅಥವಾ ಹೊರಗಿನ ಜಿಲ್ಲೆಯಿಂದ ಅಥವಾ ಬೇರೆ ಬೇರೆ ಕಡೆಯಿಂದ ಬರ್ತಕ್ಕಂಥ ಎಲ್ರಿಗೂ ಸಹ, ಸಾರ್ವಜನಿಕರಿಗೆ ಮತ್ತು ಕಲಾವಿದರಿಗೆ, ಕಲಾ ಪ್ರೇಮಿಗಳಿಗೆ, ಕ್ರೀಡಾ ಪ್ರೇಮಿಗಳಿಗೆ, ಕ್ರೀಡಾಳುಗಳಿಗೆ, ವಿಶೇಷವಾಗಿ ಬೇರೆ ಜಿಲ್ಲೆಯಿಂದ ಕರ್ತವ್ಯ ಮಾಡೋಕ್ಕೆ ಬರ್ತಕ್ಕಂಥ ಎಲ್ಲ ಅಧಿಕಾರಿ ಮಿತ್ರರಿಗೆ ಎಲ್ರಿಗೂ ನಾನು ಸ್ವಾಗತ ಕೋರ್ತೀನಿ. ವಿಶೇಷವಾಗಿ ಬೇರೆ ಬೇರೆ ಕಡೆಯಿಂದ ಬರ್ತಕ್ಕಂಥ ಸಾರ್ವಜನಿಕರಿಗೆ ಮತ್ತು ನಮ್ಮ ಮುಧೋಳ ನಗರದ ಸಾರ್ವಜನಿಕರಲ್ಲಿ ನಮ್ಮ ಪೊಲೀಸ್ ಇಲಾಖೆಯಿಂದ ಮನವಿ ಏನಂತ ಹೇಳಿದ್ರೆ, ದಯವಿಟ್ಟು ಈ ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ಯಶಸ್ವಿ ಆಗಬೇಕಾಗಿತ್ತು ಅಂತ ಹೇಳಿದ್ರೆ, ನಮ್ಮ ಪೊಲೀಸ್ ಇಲಾಖೆ ಕೊಡ್ತಕ್ಕಂಥ ಒಂದಿಷ್ಟು ನಿರ್ದೇಶನಗಳನ್ನು, ಸಲಹೆ ಸೂಚನೆಗಳನ್ನು ದಯವಿಟ್ಟು ಎಲ್ಲರೂ ಇದನ್ನು ಪಾಲನೆ ಮಾಡಿದರೆ 100% ಈ ಕಾರ್ಯಕ್ರಮ ತುಂಬ ಯಶಸ್ವಾಗುತ್ತೆ ಅನ್ನೋದರಲ್ಲಿ ಯಾವುದೇ ಸಂಶಯ ಇಲ್ಲ. ಹಾಗಾಗಿನೇ ದಯವಿಟ್ಟು ಸಾರ್ವಜನಿಕರು ಪೊಲೀಸ್ನವರು ಹೇಳಿರ್ತಕ್ಕಂಥ ನಿರ್ದೇಶಗಳನ್ನು, ನಿಯಮಗಳನ್ನು ಪಾಲನೆ ಮಾಡ್ಬೇಕಂತ ವಿನಂತಿಸ್ಕೊಳ್ತೀವಿ. ಅಂದರೆ ವಿಶೇಷವಾಗಿ ಇದರಲ್ಲಿ ನಮ್ಮ ಮುಧೋಳ ನಗರದಲ್ಲಿ ನಾವು ಎಲ್ಲಂದ್ರಲ್ಲೇ ಗಾಡಿಗಳನ್ನು ಪಾರ್ಕ್ ಮಾಡ್ತಕ್ಕಂಥದ್ದನ್ನು ನಾವು ನಿಲ್ಲಿಸಬೇಕಾಗುತ್ತೆ. ಅಂದರೆ ನಮ್ಮದು ರಾಯಣ್ಣ ಸರ್ಕಲ್ನಿಂದ ಇಟ್ಕೊಂಡು ರನ್ನ ಸರ್ಕಲ್ ತನಕ ಇರ್ತಕ್ಕಂಥ ರೋಡಲ್ಲಿ ಪೂರ್ಣವಾಗಿ ನಾವು ವೆಹಿಕಲ್ಗಳು ಇಲ್ಲದಂತೆ ಮತ್ತು ಒಂದು ಸ್ವಲ್ಪ ಸಣ್ಣ ಪುಟ್ಟವರೆಲ್ಲ ರೋಡ್ನಲ್ಲೆಲ್ಲ ಬಂದು ವ್ಯಾಪಾರ ಮಾಡ್ತಕ್ಕಂಥ ಇದ್ರಿ. ದಯವಿಟ್ಟು ಈ 3 ದಿನಗಳ ಕಾಲ ಇದಕ್ಕೆ ಸಹಕಾರ ಕೊಡಬೇಕು. ನಮ್ಮದು ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಆಗಲಿ ಅಥವಾ ಗಾಡಿಗಳನ್ನು ಪಾರ್ಕ್ ಮಾಡ್ತಕ್ಕಂಥವ್ರಿಗೆ ಆಗಲಿ ಕಿರಿಕಿರಿ ಮಾಡ್ಬೇಕನ್ನೋ ಉದ್ದೇಶ ಇಲ್ಲ. ಬಟ್ಟು ನಮ್ಮ ಹಬ್ಬ ಇದು, ಮುಧೋಳ ನಗರದ ಹಬ್ಬ, ನಮ್ಮ ಶ್ರೇಷ್ಠನಾಗಿರ್ತಕ್ಕಂಥ ಕವಿ ಚಕ್ರವರ್ತಿ ರನ್ನನ ಹಬ್ಬ ಆಗಿರೋದ್ರಿಂದ ನಾವು ಇದನ್ನು ಯಶಸ್ವಿಗೊಳಿಸ್ಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ, ನಮ್ಮದು ನಿಮ್ಮದು ಎಲ್ಲರ ಜವಾಬ್ದಾರಿ. ಹಾಗಾಗಿ ಇದಕ್ಕೆ ಸಹಕಾರ ಕೊಡಬೇಕು. ಯಾವುದೇ ಕಾರಣಕ್ಕೂ ರೋಡಲ್ಲಿ ವಾಹನಗಳನ್ನು ಅಡ್ಡಾದಿಡ್ಡಿಯಾಗಿ ಪಾರ್ಕ್ ಮಾಡ್ತಕ್ಕಂಥದ್ದನ್ನ ದಯವಿಟ್ಟು ಮೊದಲು ನಾವು ನಿಲ್ಲಿಸ್ಬೇಕಾಗುತ್ತೆ. ಇವತ್ತೇ ಕೂಡಲೇ ಏನು ಮಾಡಬೇಕು, ನಾವೆಲ್ಲರೂ ಸಹ ನಮ್ಮ ರೋಡಲ್ಲಿರ್ತಕ್ಕಂಥ ಎಲ್ಲ ವೆಹಿಕಲ್ಸ್ಗಳನ್ನು ಇಮಿಡಿಯೇಟ್ಲಿ ರಿಮೂವ್ ಮಾಡಿಸ್ತಕ್ಕಂಥದ್ದು, ಅವುಗಳನ್ನು ಬೇರೆ ಕಡೆ ಪಾರ್ಕಿಂಗ್ ಮಾಡ್ತಕ್ಕಂಥ ವ್ಯವಸ್ಥೆನ ನಾವು ಮಾಡಬೇಕಾಗುತ್ತೆ. ಎರಡನೇದು ಇಂಪಾರ್ಟೆಂಟು ಪಾರ್ಕಿಂಗು. ಪಾರ್ಕಿಂಗಿಗೆ ನಾವು ಈಗಾಗಲೇ ಸಾಕಷ್ಟು ತಯಾರಿ ಮಾಡಿಕೊಂಡು ನಮ್ಮದು SP sir ಮತ್ತು ಅಡಿಷನಲ್ ಸರ್ ಸುಮಾರು ಡೈರೆಕ್ಷನ್ ಕೊಟ್ಟಾದಮೇಲೆ ನಾವೆಲ್ಲ ಪ್ಲಾನ್ ಮಾಡಿಕೊಂಡು ಇಲ್ಲೇ ಇದೇ ಜಾಗದಲ್ಲಿ ಪಾರ್ಕಿಂಗ್ ಆದರೆ ತುಂಬ ಚೆನ್ನಾಗಾಗುತ್ತೆ ಅನ್ನೋ ಕಾರಣಕ್ಕೆ ಪಾರ್ಕಿಂಗ್ ಪ್ಲೇಸ್ಗಳನ್ನು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಎಲ್ಲ ಕ್ಲೀನ್ ಮಾಡಿಸಿ ಮಾಡಿದ್ವಿ ನಾವು. ಈ ಪಾರ್ಕಿಂಗ್ ಪ್ಲೇಸಿಂದ ನಿಮಗೆ ಕಾರ್ಯಕ್ರಮ ಸ್ಥಳಕ್ಕೂ ಹೋಗೋಕ್ಕೂ ಸುಮಾರು ತುಂಬ ಹತ್ತಿರವಾಗಿರ್ತಕ್ಕಂಥ ಜಾಗದಲ್ಲಿ ನಾವು ಇದನ್ನು ಅರೇಂಜ್ಮೆಂಟ್ ಮಾಡ್ಕೊಂಡಿದ್ವಿ. ಹಾಗಾಗಿನೇ ದಯವಿಟ್ಟು ಪಾರ್ಕಿಂಗ್ ಜಾಗದಲ್ಲಿ ನಿಮ್ಗೆ ಎಲ್ಲೆಲ್ಲಿ ಪಾರ್ಕಿಂಗ್ ಮಾಡೋಕ್ಕೆ ಅವಕಾಶ ಇದೆಯೋ ಅಲ್ಲೇ ಪಾರ್ಕಿಂಗ್ ಮಾಡಿಸಿ. ಪಾರ್ಕಿಂಗ್ ಮಾಡಬೇಕಾದ್ರೆ ಎಲ್ಲೋ ಒಂದು ಕಡೆ ಪಾರ್ಕಿಂಗ್ ಮಾಡೋದೆಲ್ಲ ಮಾಡಬೇಡಿ.
ನೀಟಾಗಿ ಪಾರ್ಕಿಂಗ್ ಮಾಡಿ. ನೀವು ಮಾಡ್ತಕ್ಕಂಥ ಪಾರ್ಕಿಂಗ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದೋ ಒಂದು ವೆಹಿಕಲ್ನ ಎಲ್ಲೋ ಒಂದು ಕಡೆ ನಿಲ್ಲಿಸಿ ಅಂತ ಹೇಳಿದ್ರೆ, ಬಂದಿರತಕ್ಕಂಥವ್ರೆಲ್ಲ ಅದನ್ನೇ ಮುಂದುವರ್ಸ್ಕೊಂಡು ಹೋದರೆ, ನಂತರ ವಾಪಸ್ ಹೋಗ್ಬೇಕಾದ್ರೆ ನಿಮ್ಮ ವೆಹಿಕಲನ್ನು ನೀವೇ ವಾಪಸ್ ಹೋಗ್ಬೇಕಂದ್ರೆ ನಿಮಗೆ ಸಿಗಲ್ಲ, ತುಂಬ ಕಷ್ಟ ಆಗುತ್ತೆ. ಹಾಗಾಗಿನೇ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು, ಸಿಬ್ಬಂದಿಗಳು ಯಾವ ರೀತಿಯಲ್ಲಿ ಪಾರ್ಕಿಂಗ್ ಮಾಡೋಕ್ಕೆ ಹೇಳ್ತಾರೆ, ಅದೇ ರೀತಿಯಾಗಿರ್ತಕ್ಕಂಥ ಪಾರ್ಕಿಂಗನ್ನು ಮಾಡಿ. ಆಮೇಲೆ ಪೊಲೀಸ್ನವ್ರ ಜೊತೆ ವಾದ ಬೇಡ. ನಾನು ಇಲ್ಲಿ ಹೋಗ್ತೀನಿ, ನಾನು ಅಲ್ಲಿ ಪಾರ್ಕ್ ಮಾಡ್ತೀನಿ, ಇಲ್ಲಿ ಪಾರ್ಕ್ ಮಾಡ್ತೀನಿ ಅಂತೇಳಿ ವಾದ ಮಾಡೋಕ್ಕೆ ಹೋಗಬೇಡಿ. ನಮ್ಮದು ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು ಗಾಡಿ ಪಾರ್ಕಿಂಗ್ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಕಾರ್ಯಕ್ರಮ ನೋಡ್ಬೇಕು ನೀವೆಲ್ಲ, ಅದನ್ನು ಎಂಜಾಯ್ ಮಾಡಬೇಕು, ಕಾರ್ಯಕ್ರಮ ಯಶಸ್ಸು ಆಗಬೇಕು. ಆ ಕಾರಣಕ್ಕೆ ಅದರಲ್ಲಿ ಪೊಲೀಸ್ನವ್ರ ಜೊತೆ ಸಹಕಾರ ಕೊಡಿ. ಆಮೇಲೆ ಡೈವರ್ಷನ್ ಬರ್ತದೆ. ಡೈವರ್ಷನ್ ಬಂದಾಗ ನಿಮಗೆ ಎಲ್ಲೆಲ್ಲಿ ಡೈವರ್ಷನ್ ಹೋಗಕ್ಕೆ ಹೇಳಿದರೆ ಅದೇ ಡೈರೆಕ್ಷನಲ್ಲಿ ಡೈವರ್ಷನ್ ತೊಗೊಳ್ಳಿ. ಒತ್ತಾಯ ಮಾಡಿಕೊಂಡು ನಾನು ಇಲ್ಲೇ ಹೋಗ್ತೀನಿ, ಅಲ್ಲೇ ಹೋಗ್ತೀನಿ ಅಂತೇಳಿ ವಾದ ಮಾಡೋಕ್ಕೆ ಹೋಗಬೇಡಿ. ಅದಾದಮೇಲೆ ಇಂಪಾರ್ಟೆಂಟು, ಕಾರ್ಯಕ್ರಮದ ಸ್ಥಳದಲ್ಲಿ ಒಂದಿಷ್ಟು ಜನ ನಾನು ವೇದಿಕೆ ಮೇಲೆ ಹೋಗಬೇಕು, ನಾನು ಮೇಲೆ ಹೋಗಿ ಸುಮ್ಮನೆ ನಿಂತ್ಕೋಬೇಕು, ಸೈಡಿಗೆ ನಿಂತ್ಕೋಬೇಕು, ಅವ್ರ ಜೊತೆ ಹೋಗ್ಬೇಕು, ಇವ್ರ ಜೊತೆ ಹೋಗ್ಬೇಕು ಅಂತೇಳಿ ತುಂಬ ಜನ ಬರ್ತೀರಿ. ಇದೊಂದು ಸ್ವಲ್ಪ ಯಾಕೆ ಮುಜುಗರ ಆಗ್ತದೆ. ಹಾಗಾಗಿನೇ ವೇದಿಕೆ ಮೇಲೆ ಹೋಗ್ತಕ್ಕಂಥ ಗಣ್ಯರು ವೇದಿಕೆ ಮೇಲೆ ಹೋಗಲಿ, ಕಲಾವಿದ್ರು ಏನಾಗ್ತಾರೆ ಅವ್ರ ಜಾಗಕ್ಕೆ ಅವ್ರು ಕಲಾವಿದರು ಹೋಗ್ತಾರೆ. ನಮ್ಮದು ಎಲ್ಲಿದೆ ಅಲ್ಲ, ನಮ್ಮದು ಸ್ಥಾನದಲ್ಲಿ ನಾವು ಹೋಗಿ ಆಸೀನರಾಗೋಣ. ಅಲ್ಲಿ ಹೋಗಿ ನಾವು ನಾನು ಅವ್ರು ಅದೀನಿ, ಇವ್ರು ಅದೀನಿ, ನಂದು ಸ್ಥಾನ ಇದೆ, ಆ ಹುದ್ದೆ ಇದೆ, ಈ ಹುದ್ದೆ ಇದೆ ಅಂತೇಳಿ ನಾವು ಪೊಲೀಸರ ಜೊತೆ ವಾದ ಮಾಡೋದು ಬೇಡ. ಈಗಾಗಲೇ ಲೀಸ್ಟ್ ಮಾಡಿರ್ತಾರೆ, ಆ ಲೀಸ್ಟ್ ಪ್ರಕಾರ ID card ಕೊಟ್ಟಿರ್ತಾರೆ, ಆ ಪ್ರಕಾರ ನಾವೆಲ್ಲರೂ ವರ್ತನೆ ಮಾಡಬೇಕಾಗುತ್ತೆ. ನಮ್ಮಲ್ಲಿ ನನಗೆ ಅಂತೇಳಿ ಆಸನ ನನಗೆ ಸ್ಟೇಜ್ ಮೇಲೆ ಇಲ್ಲ ಅಂತ ಹೇಳಿದ್ರೆ ನಾನು ಅಲ್ಲಿ ಹೋಗೋದು ಬೇಡ. VIP ಗೇಟಲ್ಲಿ ನನಗೆ ಪಾಸ್ ಇಲ್ಲ ಅಂತ ಹೇಳಿದ್ರೆ ನನಗೆ ಅಲ್ಲಿ ಹೋಗೋದು ಬೇಡ. ನನಗೆ ಅಂತೇಳಿ ಎಲ್ಲಿ ಸಾಧ್ಯ ಇದೆ, ಎಲ್ಲಿ ಸಾರ್ವಜನಿಕ ಜಾಗದಲ್ಲಿ ಜಾಗ ಐತೆ ಅಲ್ಲಿ ಬನ್ನಿ. ನಿಮ್ಮದು ಪ್ರೋಟೋಕಾಲ್ ಪ್ರಕಾರ ಯಾವುದೂ ತೊಂದರೆ ಆಗದಂತೆ ಮಾಡ್ಕೊಳ್ತಕ್ಕಂಥ ಜವಾಬ್ದಾರಿ ನಮ್ದು ಇರ್ತದೆ, ನಾವು ಮಾಡ್ತೀವಿ. ಬಟ್ ಅಲ್ಲಿ ಬಂದು ವಿನಾಕಾರಣ ಪೊಲೀಸ್ ಸಿಬ್ಬಂದಿ ಮತ್ತು ಅಧಿಕಾರಿ ಜೊತೆ ಜಗಳ ತೆಗೆಯೋದೆಲ್ಲ ಮಾಡೋದು ಬೇಡ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಇದಕ್ಕೆ ನಿಮ್ಮದು ಸಹಕಾರ ತುಂಬ ಬೇಕು. ಈ 3 ದಿನದ ಹಬ್ಬವನ್ನು ನಾವೆಲ್ಲರೂ ಸೇರಿ ತುಂಬ ಯಶಸ್ವಿಗೊಳಿಸೋಣ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತೇಳಿ ನಾನು ಎಲ್ಲರ ಹತ್ರ ವಿನಂತಿಸ್ಕೊಳ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you.